Shraddha Fire and Safety Diploma Institute in Bailhongal. ಈ ಸಂಸ್ಥೆಯು ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದು, ಭಾರತ ಸೇವಕ ಸಮಾಜದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರುವ Shraddha Fire and Safety Diploma Institute Bailhongal Board of Open Schooling and Skill Education ಸ್ಕೀಮ್ನಿಂದ ಕೂಡ ಮಾನ್ಯತೆ ಪಡೆದಿರುತ್ತದೆ. ಈ ಸಂಸ್ಥೆಯು Council of Boards of School Education and S S L C, P U C, diploma ಯಾವುದೇ ಪದವಿ ಕೋರ್ಸ್ಗಳಿಗೆ ನಮ್ಮಲ್ಲಿ ಪ್ರವೇಶಗಳು ಲಭ್ಯವಿರುತ್ತಿದ್ದು, ನಮ್ಮ ಸಂಸ್ಥೆಯ ಒಂದು ವೈಶಿಷ್ಟ್ಯತೆಗಳೇನೆಂದರೆ industrial visit, first aid practical training, Goa study tour, construction site visit, interview, technical training, television test, teaching, practical laboratory training. Fire and safety diploma ಮಾಡಿರುವ ವಿದ್ಯಾರ್ಥಿಗಳಿಗೆ ಆರ್ಮಿ ಮತ್ತು ನೇವಿ, ಏರ್ಪೋರ್ಟ್ ಹಾಗೂ ಕನ್ಸ್ಟ್ರಕ್ಷನ್ ಸೈಟ್, ರೈಲ್ವೆ ಇಲಾಖೆ, air force hospital, H A L Bengaluru ಇಂಡಸ್ಟ್ರಿಗಳಲ್ಲಿ ಉದ್ಯೋಗಾವಕಾಶವನ್ನು, ಇನ್ನೂ ಅನೇಕ ಹುದ್ದೆಗಳನ್ನು ಪಡೆಯಬಹುದು. ಸಂಪರ್ಕಿಸಬೇಕಾದ ವಿಳಾಸ: ಶ್ರೀ ಶಿವಾನಂದ ರಜಪೂತ್, ಹೆಡ್ ಆಫ್ ಇನ್ಸ್ಟಿಟ್ಯೂಟ್ ಹಾಗೂ ಪ್ರಭುನಗರ, ಸೆಕೆಂಡ್ ಕ್ರಾಸ್, ರಾಘವೇಂದ್ರ ದೇವಸ್ಥಾನ ಹತ್ತಿರ, Bailhongal. Mobile number eight four three one zero five zero seven four one, seven zero double two zero seven double two four three ಇಂದೇ ಸಂಪರ್ಕಿಸಿ.
ನಮಸ್ಕಾರ, ನಾನು ಶಿವಾನಂದ ರಜಪೂತ, ಬೈಲಹೊಂಗಲ ವಾಸಿಯಾಗಿದ್ದೇನೆ. ಇಲ್ಲಿ ನಾನು ಇದ್ದು ಟ್ವೆಂಟಿ ಸೆವೆನ್ ಇಯರ್ಸ್ ಆಯಿತು, ಇಪ್ಪತ್ತೇಳು ವರ್ಷ ಆಯಿತು. ಮತ್ತು ನಂದು ಇನ್ಸ್ಟಿಟ್ಯೂಟು ಶ್ರದ್ಧಾ ಫೈರ್ ಅಂಡ್ ಸೇಫ್ಟಿ ಡಿಪ್ಲೊಮಾ ಇನ್ಸ್ಟಿಟ್ಯೂಟು. ಇದು ರನ್ ಮಾಡ್ತಾ ಇದ್ದಿದ್ದು ನಾನು ಹತ್ತು ವರ್ಷ ಆಯಿತು. ಮತ್ತು ನಾನು ಇಲ್ಲಿ ಶ್ರದ್ಧಾ ಫೈರ್ ಅಂಡ್ ಸೇಫ್ಟಿ ಇದು ಪ್ರಭು ನಗರ್ ಸೆಕೆಂಡ್ ಕ್ರಾಸ್ ನಲ್ಲಿ ರನ್ ಸ್ಟಾರ್ಟ್ ರನ್ ಮಾಡ್ತಾ ಇದ್ದಿದ್ದು ಈಗ ಇದು ಮೂರನೇ ವರ್ಷ. ಇದಕ್ಕಿಂತ ಮೊದಲು ನಾನು ಕ- ಕರಿಗುಡಿ ಕೆ ಎಲ್ ಎಸ್ ಕಾಲೇಜ್ನಲ್ಲಿ ರನ್ ಮಾಡ್ತಾ ಇದ್ದೆ. ಈಗ ಇಲ್ಲಿ ರನ್ ಮಾಡ್ತಾ ಇದ್ದೀವಿ. ಇದೇನಿದೆಲ್ಲ Diploma in Fire and Safety, ಇದು ಒಂದು ಸೆಂಟ್ರಲ್ ಗವರ್ಮೆಂಟ್ಲಿಂದ ಆ, ಮಾನ್ಯತೆ ಪಡೆದಿದ್ದು ಒಂದು ಸಂಸ್ಥೆ. ಇದು ಬಿ ಎಸ್ ಎಸ್ ಭಾರತ ಸೇವಕ ಸಮಾಜ is Planning Commission Development Agency promoted by Government of India, ಅದರ ಅಂಡರ್ ಬರ್ತದ. ಆ, ಇದರ ಮೇನ್ ಉದ್ದೇಶ ಅಂದ್ರ ನಮ್ದು ಇಲ್ಲಿ ನಮ್ ಇಲ್ಲಿ ಜನತೆ ಅಥವಾ ಸ್ಟೂಡೆಂಟ್ಸ್ ಏನಿದಾರಲ್ಲ, ಅವರಿಗೂ ಜಾಬ್ ಏನಾದ್ರು ಜಾಬ್ ಜಾಸ್ತಿ ಇಲ್ಲಿ ಸಿಗಲ್ಲ ಅಂದ್ಕೂಡ್ಲೆ ನಾವು ಇದು ಸ್ಟಾರ್ಟ್ ಮಾಡಿದ್ದು. ಉದ್ದೇಶ ನಂದು ಅದು. ಓಕೆ, ಮತ್ತೆ ನಂದು ಎಜುಕೇಶನ್ ಕೂಡ B S C in B S C diploma in fire and safety ಕೂಡ ಆಗಿದೆ. ಅದರ ಆ, ಕಾರಣ ನಾ ಇದು ಒಂದು ಸ್ಟಾರ್ಟ್ ಮಾಡ್ಬೇಕಂತ ವಿಚಾರ ಆಯ್ತು. ಮತ್ತೆ ಇಲ್ಲಿ ಹುಡುಗರಿಗೆ ಇದು ಈ ಜಾಬ್ ಇದು ಏನಿದೆಯಲ್ಲ, Diploma in Fire and Safety ಒಳಗಡೆ ಬೇಕಾದಷ್ಟು ಜಾಬ್ ಅನ್ನು ಕೂಡ ಇದಾವೆ, ಅಪರ್ಚುನಿಟೀಸ್ ಇದಾವೆ. ಇದಕ್ಕೆ ನಾವು ಇ- ಇದರಲ್ಲಿ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ವಿಜುವಲಿ ಇಲ್ಲಿ ವಿಜುವಲಿ ಕೊಡ್ತೀವಿ, ಥಿಯರಿಟಿಕಲಿ ಕೊಡ್ತೀವಿ, ಬಟ್ ಪ್ರಾಕ್ಟಿಕಲಿಯಲ್ಲೂ ನಾವು ಎಲ್ಲ ಔಟ್ ಆಫ್ ಸ್ಟೇಟ್ ಕೂಡ ಹೋದಿ ಅವ್ರಿಗೆ ಪ್ರಾಕ್ಟಿಕಲ್ ಕೊಡ್ತೀವಿ. ಮತ್ತೆ ಮೇನ್ ಉದ್ದೇಶ ಅಂದ್ರೆ after the completion of course, ಇದು ಕೋರ್ಸ್ ಮುಗಿದ ನಂತರ ನಾವು ಅವರಿಗೆ ಜಾಬ್ ಪ್ಲೇಸ್ಮೆಂಟ್ ಕೊಡೋದು ಬಹಳ ಇಂಪಾರ್ಟೆಂಟ್. ಎಲ್ಲ ಕಡೆ ನಮ್ ಸ್ಟೂಡೆಂಟ್ಸ್ ಇದ್ದಾರೆ. ಎಚ್ ಎ ಎಲ್, ಬೆಂಗಳೂರಿನಲ್ಲಿ ಶಿರ್ಕೆ ಕನ್ಸ್ಟ್ರಕ್ಷನ್, ಶುಗರ್ ಫ್ಯಾಕ್ಟರೀಸ್, ಇಂಡಸ್ಟ್ರಿ ಒಳಗಡೆ ಎಲ್ಲ ಕಡೆ ನಮ್ಮ ಸ್ಟೂಡೆಂಟ್ಸ್ ಜಾಬ್ ಮಾಡ್ತಾ ಇದ್ದಾರೆ ಆಲ್ರೆಡಿ ಈಗ. ಆ, ಅದಕ್ಕೆ ಇದು ಒಂದು ಚಲೋ ಒಂದು ಆ, ನಮಗೆ ಆ, ಹುಡುಗರಿಗೆ ಚ- ಜಾಬ್ ಸಿಗಲಿ ಅಂತ ಒಂದು ಇದು ನಾವು ಇನ್ಸ್ಟಿಟ್ಯೂಟ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ. ಮತ್ ಮೇನ್ ನಾನು ಟೀಚ್, ಮೇನ್ ನಂದೇ ಇದೆ ಟೀಚಿಂಗ್ ಸ್ಟಾರ್ಟ್ ಮಾಡೋದು. ನಾನು ಟೀಚ್ ಮಾಡ್ತೀವಿ. ಮತ್ತೆ ಅವರಿಗೆ ಪ್ಲೇಸ್ಮೆಂಟ್ ಸಿಗುತ್ತನ ನಾವು ಹುಡುಗರಿಗೆ ನಾವು ಬಿಡಲ್ಲ. ಓಕೆ, ಇದು ನಂದು ಮೋಟಿವ್ ಅದ. ಆ? ಇದರ ಜೊತೆಗೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಾವು ಆ, ಸಿಕ್ಕಿಂ ಬೋರ್ಡ್, ಇದು ಸಿಕ್ಕಿಂ ಬೋರ್ಡ್ ಅಂಡರು ನಾವು ಒಂದು ಟೆಂತ್ ಓಪನ್ ಸ್ಕೂಲಿಂಗ್ ನಡೆಸ್ತಾ ಇದ್ದೀವಿ. ಓಪನ್ ಸ್ಕೂಲಿಂಗ್ ಅಂದ್ರೆ ಏನಪ್ಪಾ, ಈ ಹುಡುಗರು ಆ ಅನಿವಾರ್ಯ ಯಾವ್ದೋ ಕಾರಣಕ್ಕೆ ಟೆಂತ್ ಆಗಿರೋದಿಲ್ಲ ಅವ್ರದ್ದು. ಸೊ ಅವ್ರಿಗೆ ಕೂಡ ಒಂದು ಅವಕಾಶ ನಾವೇನ್ ಮಾಡ್ಕೊಟ್ಟಿವಪ್ಪ ಅಂದ್ರ, ಇಲ್ಲಿ ಅವರಿಗೆ ಆನ್ಲೈನ್ ಎಕ್ಸಾಮ್ಸ್ ತಗೊಂಡು, ಆ ಅದು ಕೂಡ ನಾವು ಸ್ವಲ್ಪ ಟೀಚಿಂಗ್ ಮಾಡಿ ಅವ್ರಿಗೆ ಪಾಸ್ ಆಗುವಂತದ್ದು ಇದರಲ್ಲಿ ಹೋಗ್ತೀವಿ. ಅಂಡ್ ಆನ್ಲೈನ್ ಎಕ್ಸಾಮ್ಸ್ ಕೂಡ ಇರ್ತದ. ಆಮೇಲೆ ಪಾಸ್ ಆದ ನಂತರ ಅವರು ಬೇಕಾದ ಅವ್ರ ಕಾಲೇಜ್ ಕಲಿಬಹುದು ಅಥವಾ ಸೆಂಟ್ರಲ್ ಗವರ್ಮೆಂಟ್ ಕೂಡ ಆ ಸಿಕ್ಕಿಂ ಬೋರ್ಡ್ ಸರ್ಟಿಫಿಕೇಟ್ಸ್ ಮೇಲೆ ತಗೋಬಹುದು. ಆ? ಧನ್ಯವಾದಗಳು.